Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale ಬ್ಯಾಗ್ಗೆ Chennai Shopping Mall, come come come, super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು, ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸ್ಥಳೀಯ ಆಜಾದ್ ನಗರದಲ್ಲಿರುವ ವಿಜಯ್ ಪಾಲಿಕ್ಲಿನಿಕ್ ಮತ್ತು ನರ್ಸಿಂಗ್ ಹೋಂ ಆಸ್ಪತ್ರೆ ದಿನಾಂಕ 10-7-2016ರಿಂದ ಪ್ರಾರಂಭಗೊಂಡು ತನ್ನ 10ನೇ ವರ್ಷಕ್ಕೆ ಆರೋಗ್ಯ ಸೇವೆಯ ಪಯಣ ಮುಂದುವರೆಸಿದೆ ಎಂದು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅಜಿತ್ ಕುಲಕರ್ಣಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯ್ ಪಾಲಿಕ್ಲಿನಿಕ್ ಮತ್ತು ನರ್ಸಿಂಗ್ ಹೋಂ ವಿಜಿಕೆ ಹಾರ್ಟ್ ಇನ್ಸ್ಟಿಟ್ಯೂಟ್ ಆಸ್ಪತ್ರೆ ರಾಯಚೂರು ನಗರದಲ್ಲಿ ಪ್ರಾರಂಭಗೊಂಡು ದಿನಾಂಕ 9-7-2025ಕ್ಕೆ 9 ವರ್ಷಗಳು ಕಳೆದು ತನ್ನ ಸುದೀರ್ಘ ಆರೋಗ್ಯ ಸೇವೆ ಪಯಣದ 10ನೇ ವರ್ಷಕ್ಕೆ ಕಾಲಿಟ್ಟಿದೆ. ಕಳೆದ 9 ವರ್ಷಗಳಿಂದ ನಮ್ಮಲ್ಲಿ angiogram, angioplasty, pacemakers, RFA, device closure, open heart surgeries, TVUS ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ ಎಂದರು. ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟಮೊದಲ ಬಾರಿಗೆ IVUS, FFR, 3D, 4D echo, open heart surgeries ಮಾಡಲಾಗುತ್ತಿದೆ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆಗೊಂಡ ಆಸ್ಪತ್ರೆಯಾಗಿದ್ದು, ಸರ್ಕಾರದ ಮಹತ್ವಾಕಾಂಕ್ಷಿ ಆರೋಗ್ಯ ಯೋಜನೆಗಳಾದ ಆಯುಷ್ಮಾನ್ ಭಾರತ, ಆರೋಗ್ಯ ಕರ್ನಾಟಕ, ಸರ್ಕಾರಿ ನೌಕರರಿಗಾಗಿರುವ ಕರ್ನಾಟಕ ಆರೋಗ್ಯ ಜ್ಯೋತಿ ಸಂಜೀವಿನಿ, ಪೊಲೀಸ್ ಬಾಂಧವರಿಗಾಗಿ ಆರೋಗ್ಯ ಭಾಗ್ಯ ಯೋಜನೆ, ಸೌತ್ ಸೆಂಟ್ರಲ್ ರೈಲ್ವೆ, ಬಿಎಸ್ಎನ್ಎಲ್, ಎನ್ಇಕೆಆರ್ಟಿಸಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿರುತ್ತದೆ. ಅದಲ್ಲದೆ 500 ಚಿಕ್ಕ ಮಕ್ಕಳ ಎಎಸ್ಡಿ ಕ್ಲೌಸರ್ ಶಸ್ತ್ರಚಿಕಿತ್ಸೆಯನ್ನು ಆರ್ಬಿಎಸ್ಕೆ ಯೋಜನೆಯಡಿಯಲ್ಲಿ ಮಾಡಲಾಗಿರುತ್ತದೆ. ಈ ಆಸ್ಪತ್ರೆಯ 10ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ವೈದ್ಯರ ದಿನಾಚರಣೆಯ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯದ ಅರಿವು ಮೂಡಿಸಲು ಈ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ಹೃದ್ರೋಗ ತಜ್ಞರು ಹಾಗೂ ವೈದ್ಯಕೀಯ ನಿರ್ದೇಶಕರು ಆಗಿರುವ ಡಾಕ್ಟರ್ ಅಜಿತ್ ವಿ ಕುಲಕರ್ಣಿ ಇವರು ತಿಳಿಸುತ್ತಾ, ವಯಸ್ಸಿನ ಮಿತಿ ಇಲ್ಲದೆ ಹೃದ್ರೋಗ ಎಲ್ಲರಲ್ಲೂ ಕಂಡುಬರುತ್ತಿದ್ದು, ಎಲ್ಲರೂ ಹೃದಯದ ಆರೋಗ್ಯದ ಕಡೆ ಗಮನ ಕೊಡಬೇಕು ಎಂದು ತಿಳಿಸಿದರು. ಎಲ್ಲ ವಯಸ್ಸಿನವರು ತಮ್ಮ ಆರೋಗ್ಯ ತಪಾಸಣೆಯನ್ನು ನಿರಂತರವಾಗಿ ಮಾಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ವಿಜಯ್ ಪಾಲಿಕ್ಲಿನಿಕ್ ಮತ್ತು ನರ್ಸಿಂಗ್ ಹೋಂನ ಉಚಿತ ಆರೋಗ್ಯ ಶಿಬಿರದ ಮೂಲ ಉದ್ದೇಶವು ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಹೃದಯ ರೋಗಗಳ ಕಾಯಿಲೆಯಿಂದ ಮರಣ ಹೊಂದುತ್ತಿದ್ದು, ಮುಂಜಾಗ್ರತಾ ಕ್ರಮವಾಗಿ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮತ್ತು ಅದಕ್ಕೆ ಬೇಕಾಗಿರುವ ಚಿಕಿತ್ಸೆಯನ್ನು ಸೂಕ್ತ ಸಮಯದಲ್ಲಿ ಪಡೆಯಲಿ ಎನ್ನುವ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿರುತ್ತದೆ ಎಂದು ತಿಳಿಸಿದರು.
ಇತ್ತೀಚಿನ ದಿನಗಳಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅಂತಂದರೆ, ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತ ತುಂಬ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಕಾರಣ ಏನು ಅಂತ ನಾವು ತಿಳ್ಕೋಬೇಕು. ಒಂದು ಮುಖ್ಯವಾಗಿ ನಮ್ಮ ಜೀವನ ಶೈಲಿ, ಆಮೇಲೆ ನಮ್ಮ ನಿದ್ರಾಹೀನತೆ ಏನಾದರೂ ಇದ್ದರೆ, ಆಮೇಲೆ ನಮ್ಮ ಹ್ಯಾಬಿಟ್ಸ್, ದುಶ್ಚಟಗಳು, ಫಾರ್ ಎಕ್ಸಾಂಪಲ್ ಸ್ಮೋಕಿಂಗು, ಆಲ್ಕೋಹಾಲ್ ಕನ್ಸಂಪ್ಷನ್ನು, ಗುಟ್ಕಾ ಇದೇನಾದರೂ ಇತ್ತು, ಅಥವಾ ವಂಶ ಪಾರಂಪರಿಕವಾಗಿ ಹಾರ್ಟ್ ತೊಂದರೆ ಬರೋ ಚಾನ್ಸ್ ಇತ್ತು, ಯಾರಿಗಾದ್ರೂ ವಂಶ ಪಾರಂಪರಿಕವಾಗಿ ಹೃದಯಾಘಾತ ಆಗಿತ್ತಂದರೆ ಹೃದಯಾಘಾತ ಆಗೋ ಚಾನ್ಸು ಹೆಚ್ಚಾಗುತ್ತೆ. ಅದಲ್ಲದೆ ಇತ್ತೀಚಿನ ದಿನದಲ್ಲಿ ಶುಗರ್ ಅಂದರೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಬ್ಲಡ್ ಪ್ರೆಷರು, ಕೊಲೆಸ್ಟ್ರಾಲ್ ಲೆವೆಲ್ಸು ಇದೆಲ್ಲ ತುಂಬ ಜಾಸ್ತಿ ಆಗ್ತಾಯಿದೆ. ಅದರಿಂದಾಗಿ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತ ಆಗೋ ಚಾನ್ಸು ಜಾಸ್ತಿ ಆಗ್ತಾಯಿದೆ. ಇದನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂತಂದರೆ, ನಾವು ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ, ಅಂದರೆ ನಾನು ಒಂದು ಐದಾರು ಏನು ರಿಸ್ಕ್ ಫ್ಯಾಕ್ಟರ್ಸ್ ಹೇಳಿದೆ, ಅದರಿಂದಾಗಿ ಹೃದಯಾಘಾತ ಆಗೋ ಚಾನ್ಸ್ ಅಂತ ಹೆಚ್ಚಾಗತ್ತೆ ಅಂತ ಹೇಳಿದ್ನಲ್ಲ, ಅದನ್ನು ಕಂಟ್ರೋಲ್ ಮಾಡೋದ್ರಿಂದ ಹೃದಯಾಘಾತ ಆಗೋ ಚಾನ್ಸಸ್ಸು ತಡೆಗಟ್ಟಬಹುದು ಅಥವಾ ಕಡಿಮೆ ಮಾಡ್ಬೋದು. ಸೊ ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ರೆಗ್ಯುಲರ್ ಆಗಿ ಸ್ಕ್ರೀನಿಂಗ್ ಟೆಸ್ಟ್ ಮಾಡಬೇಕು. ಸ್ಕ್ರೀನಿಂಗ್ ಟೆಸ್ಟ್ ಅಂತಂದರೆ ಶುಗರ್ ಇದ್ದವರು ಟೆಸ್ಟ್ ಮಾಡಿಸ್ತೇವೆ, ಬಟ್ ಶುಗರ್ ಇಲ್ಲದೇ ಇದ್ದವ್ರಿಗೂ ಪ್ರತಿ ವರ್ಷಕ್ಕೆ ಅಥವಾ ಪ್ರತಿ 6 ತಿಂಗಳಿಗೊಮ್ಮೆ sugar test, cholesterol test, blood pressure test ಮಾಡೋದ್ರಿಂದ ಮೊದಲೇ ಏನಾದರೂ ಕಾಯಿಲೆ ಇದೆ ಅಂತ ಗೊತ್ತಾದರೆ ಆ ಕಾಯಿಲೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಹೃದಯಾಘಾತ ಆಗೋ ಚಾನ್ಸಸ್ಸು ಸ್ವಲ್ಪ ಕಡಿಮೆ ಮಾಡ್ಬೋದು. ಆದ್ದರಿಂದಾಗಿ ಇದೇ ತಿಂಗಳ 10ನೇ ತಾರೀಕು ನಮ್ಮ ಆಸ್ಪತ್ರೆ ಹಾರ್ಟ್ ಇನ್ಸ್ಟಿಟ್ಯೂಟ್ ಆಮೇಲೆ VGK heart institute start ಆಗಿ 10 ವರ್ಷ ಆಗುತ್ತೆ. ಆದ್ದರಿಂದಾಗಿ ನಾವು ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ ನಮ್ಮ ಆಸ್ಪತ್ರೆಯಲ್ಲಿ 5ನೇ ಫ್ಲೋರ್ ಸಭಾಂಗಣದಲ್ಲಿ. ಸೊ ಅದರಲ್ಲಿ ನಾವು ಏನೇನು ಟೆಸ್ಟ್ ಮಾಡ್ತೀವಿ ಅಂತಂದರೆ, ನನ್ನ ಕನ್ಸಲ್ಟೇಷನ್ನು, ECG, ಇಕೋಕಾರ್ಡಿಯೋಗ್ರಾಮು, ಆಮೇಲೆ ಶುಗರ್ ಟೆಸ್ಟು, ಕೊಲೆಸ್ಟ್ರಾಲ್ ಟೆಸ್ಟು ಇದೆಲ್ಲ ಫ್ರೀಯಾಗಿ ಮಾಡಿಕೊಡ್ತೀವಿ. ಆಮೇಲೆ ಒಂದು ನಮ್ಮ ಆಸ್ಪತ್ರೆ ಸ್ಟಾರ್ಟ್ ಆಗಿ 10 ವರ್ಷ ಆಯಿತು. ಎರಡನೇದ್ದು ಡಾಕ್ಟರ್ಸ್ ಡೇ ಪರವಾಗಿನೂ ಈ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸ್ತಿದ್ದೇವೆ. ಸೊ ನಾನು ಜನರಲ್ಲಿ ನಂದು ರಿಕ್ವೆಸ್ಟ್ ಏನಂತಂದರೆ, ಆದಷ್ಟು ಜನ ಬಂದು ಈ ಕ್ಯಾಂಪಿನ ಬೆನಿಫಿಟ್ ತೊಗೊಂಡು ನಿಮ್ಮ ಹೃದಯವನ್ನು ಕಾಪಾಡ್ಕೋಬೇಕು. ಹೃದಯವನ್ನು ಕಾಪಾಡಿದರೆ ನಿಮ್ಮ ಜೀವನವನ್ನು ಕಾಪಾಡ್ಬೋದು ಅಂತ ನನಗನ್ಸುತ್ತೆ. ಧನ್ಯವಾದಗಳು.
ಬೇರೆ ಜೆಂಟ್ಸಲ್ಲಿ ಸ್ಮೋಕಿಂಗ್.